ಓಂ ಗಂ ಗಣಪತಿಯೇ ನಮಃ. ಟಿವಿ ವಿಕ್ರಮದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jahnavi. ನಾವಿವತ್ತು ಬೆಂಗಳೂರಿನ ತಾತಗುಣಿಯ ಕನಕಪುರ ಮುಖ್ಯ ರಸ್ತೆಯಲ್ಲಿರುವ ಅಗರ ಗ್ರಾಮದ ಸ್ವಾನಂದ ಬಾಲಗಣಪತಿಯ ದೇವಸ್ಥಾನದಲ್ಲಿದ್ದೀವಿ. ಸ್ವಾನಂದ ಬಾಲಗಣಪತಿಯ ದೇವಸ್ಥಾನದ ಅಭಿವೃದ್ಧಿ ಕಾರ್ಯ ಸುಮಾರು ನೂರು ಕೋಟಿ ವೆಚ್ಚದಲ್ಲಿ ಈಗಾಗಲೇ ಆರಂಭ ಆಗಿದೆ. ಹಾಗಾದ್ರೆ ಈ ನಿರ್ಮಾಣ ಕಾರ್ಯ ಯಾವ ಹಂತವನ್ನ ತಲುಪಿದೆ? ಸ್ವಾನಂದ ಬಾಲಗಣಪತಿ ದೇವಸ್ಥಾನದ ಹಿನ್ನೆಲೆ ಏನು, ಐತಿಹ್ಯ ಏನು, ವೈಶಿಷ್ಟ್ಯತೆ ಏನು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಸ್ವಾನಂದ ಬಾಲಗಣಪತಿಯ ದರ್ಶನವನ್ನ ಪಡೆದು ಪುನೀತರಾಗೋಣ. ನಾವೀಗ ಮೂಲ ಗಣಪತಿಯ ಸನ್ನಿಧಾನದಲ್ಲಿದ್ದೀವಿ. ಸ್ವಾನಂದಾಶ್ರಮ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಂದ್ರೆ ಮೂವತ್ತು ವರ್ಷಗಳ ಹಿಂದೆ ಸ್ಥಾಪನೆ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಮೂವತ್ತು ವರ್ಷಗಳ ಕಾಲ ಆ ಗಣಪನಿಗೆ ಪೂಜಾ ಕೈಂಕರ್ಯಗಳು ಬಹಳ ನಿಯಮಬದ್ಧವಾಗಿ ನಡ್ಕೊಳ್ತಾ ಬಂದಿದೆ. ಗಣಪ ಅಂತಂದ್ರೆ ಏನು? ಬುದ್ಧಿವಂತಿಕೆ, ಶಕ್ತಿ, ಜೊತೆಗೆ ವಿದ್ಯೆ ಎಲ್ಲವನ್ನೂ ಕರುಣಿಸುವಂತಹ ದೇವರು. ತಾನು ಕೇಳಿದ ವರವನ್ನ ಆ ಭಗವಂತ ಕರುಣಿಸ್ತಾನೆ, ಸಿದ್ಧಿಸ್ತಾನೆ ಅನ್ನೋ ನಂಬಿಕೆ ಭಕ್ತರಲ್ಲಿದೆ.
ನಮ್ಮ ಸ್ವಾನಂದಾಶ್ರಮ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ತರಲ್ಲಿ ಕೆಲವೇ ಜನ, ನಮ್ಮ ಸಂತೋಷ್ ಅಂತ ನಮ್ಮ ಮೈನ್ ಟ್ರಸ್ಟಿಯವರು ಈ ಜಮೀನು ಪರ್ಚೇಸ್ ಮಾಡಿದರು. ಜಮೀನು ಪರ್ಚೇಸ್ ಮಾಡಿ ಸ್ವಂತ ಫಾರಮ್ಗೆ ಅಂತ ಏನೋ ಒಂದು ಮಾತಾ ಮಾತಲ್ಲಿ ಫ್ರೆಂಡ್ಸ್ ಬಂದಾಗ, ಇಲ್ಲ ನಂಗೆ ಆ ಪಚ್ಚೆ ganesha ನೀನು ಕೊಟ್ಬಿಟ್ರೆ ನಾನು ಈ ಜಮೀನೇ ಕೊಟ್ಬಿಡ್ತೀನಿ ಗಣೇಶಗೆ ಅಂತ ತಮಾಷೆಗೆ ಹೇಳಿದ್ರಂತೆ. ಅದು ನಿಜ ಆಗೋಯ್ತದು. ಅವರ ಪಚ್ಚೆ ganesha ಅಲ್ಲಿರೋ ganesha ಅವ್ರಿಗೆ ತಂದು ಕೊಡ್ತಾರೆ. ಅದರಿಂದ ಅವರು ಜಮೀನು ಇವತ್ತಿನಿಂದ ಗಣೇಶನಿಗೆ ಅಂತಂದ್ಬಿಟ್ಟು ಅವರು ಏಳು ಎಕರೆ ಜಾಗ ಇದು. ಅದು ಹಂಗೆ ಶುರು ಮಾಡಿ ಆಮೇಲೆ ತಿಂಗಳಿಗೆ ಒಂದು ಸತಿ ಬರೋದು, ಇಲ್ಲಿ ಏನೋ ಪೂಜೆ ಮಾಡೋದು, ಆ ಥರ ಆ ಮೂಲ ಗಣಪತಿನ ಪ್ರತಿಷ್ಠಾಪನೆ ಮಾಡಿಕೊಂಡ್ರಲ್ಲಿ ಆ ಬ್ರಾಸ್ತಿದೆಯಲ್ಲ ಅದು ಮಾಡಿಕೊಂಡು ಆಗಾಗ ಬಂದು ಹೋಗೋದು ಇದಾಗ್ತಾಯಿತ್ತು. ಕ್ರಮೇಣ ಒಂದು ಸರ್ತಿ ಅವರು ಎಲ್ಲ ಟೂರ್ ಹೋಗಿದ್ದಾಗ, ಗಣೇಶನ ದೇವಸ್ಥಾನ ಟೂರ್ ಹೋಗಬೇಕಾದ್ರೆ ಸ್ವ ಸ್ವರ್ಣವಲ್ಲಿಗೆ ಹೋದಾಗ ಗುರುಗಳು ಭೇಟಿ ಆಯಿತು. ಗುರುಗಳು ಭೇಟಿ ಆದಮೇಲೆ, ಸ್ವರ್ಣವಲ್ಲಿ ಗುರುಗಳು ಭೇಟಿ ಆದಮೇಲೆ ಅವ್ರಿಗೆ ಗುರುಗಳನ್ನೇ ಯಾಕೆ ನಾವು ನಮ್ಮ ಆಶ್ರಮಕ್ಕೆ ಹೆಡ್ಡಾಗಿ ಮಾಡ್ಕೊಂಡು ಕೊಡೋದು ಅಂತ ಮನಸ್ಸಿಗೆ ಬಂದು ಗುರುಗಳನ್ನ ಇನ್ವೈಟ್ ಮಾಡಿದ್ರು. ಗುರುಗಳು ಭಾಳ ವರ್ಷ ಇಲ್ಲಿ ಬಂದು ಬಟ್ ಇನ್ನೂ ಒಪ್ಕೊಂಡಿರಲಿಲ್ಲ ಜವಾಬ್ದಾರಿ ಅವರು ಗುರುಗಳು. ಭಾಳ ದಿವಸ ಆದಮೇಲೆ ಸರಿ ಅಂಥೇಳಿ ಒಪ್ಕೊಂಡು ಗುರುಗಳು ಪಾದಾರ್ಪಣೆ ಮಾಡಿದ್ಮೇಲೆ ಇಲ್ಲೆಲ್ಲ ಅಭಿವೃದ್ಧಿ ಕಾರ್ಯಗಳು ಚೆನ್ನಾಗಿ ಶುರುವಾಗ್ತಾಯಿತ್ತು. ಆಮೇಲೆ ಗುರುಗಳು ನನ್ನ ಸುರೇಶ್ ಅವ್ರನ್ನ ಇಬ್ಬರು ನಾನು ನೀವು ಟ್ರಸ್ಟಿಗಳಾಗಬೇಕು ಅಂಥೇಳಿ ನಮ್ಮ ಮೂರು ಜನ ಟ್ರಸ್ಟಿಗಳು ಮಾಡಿದ್ರು. ಮ್ಯಾನೇಜಿಂಗ್ ಟ್ರಸ್ಟಿ ಸಂತೋಷ್ ಅವರು, ನಾನು ಬ್ರಹ್ಮಚೈತನ್ಯ ಪ್ರಸಾದ್ ಅಂತ ನಾನು ನಾನು ಟ್ರಸ್ಟಿ ಆ್ಯಂಡ್ ನಮ್ಮ ಬೆಂಗಳೂರು ಸುರೇಶ್ ಅವರು, ಮೂರು ಜನ. ಆವಲ್ಲಿಂದ ಈ ಸ್ವಲ್ಪ ಗುರುಗಳು ಬಂದ ಮೇಲೆ ಅಭಿವೃದ್ಧಿ ಕಾರ್ಯಗಳು ಶುರುವಾಯಿತು. ಅಷ್ಟರಲ್ಲಿ ಮೊದಲೇ ಎಲ್ಲ ಭಕ್ತರು ಸೇರಿ ಒಂದು ಗಣೇಶನ ದೇವಸ್ಥಾನ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರಂತೆ. ಆದರೆ ಯಾವ ಶೈಲಿಲಿ ಕಟ್ಟಬೇಕು ಅಂತ ಇಲ್ಲ. ಯಾರೋ ಬಂದು, ಅರೆ ನೀವು ಯಾಕೆ ಕಟ್ಟೋದು ಕಟ್ತೀರಾ, ಹೊಯ್ಸಳ ಶೈಲಿಲಿ ಕಟ್ಟ್ರಿ ಅಂತ ಕ್ಯಾಶುವಲಾಗಿ ಈ ಥರ ಡಿಸ್ಕಷನಲ್ಲಿ ಬಂದಿರೋದು ಅದು.
ಹೊಯ್ಸಳ ಶೈಲಿ ಅಂದರೆ ಏನು ಅಂತ ಕೂಡ ಗೊತ್ತಿಲ್ಲ ಅವಾಗ, ಬೇಲೂರು ಹಳೆ ಬಿಡ್ತಾರ ಅಂದ್ಕೊಂಡು. ಇದು ಹೊಯ್ಸಳ ಶೈಲಿ ನಾರ್ತು ಸೌತ್ದು ಎರಡೂ ಸಹ, ಇವಾಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ತಾರೆ ನಾಗರ ಶೈಲಿ ಅಂತ, ನಮ್ಮದು ದ್ರಾವಿಡ ಶೈಲಿ, ಎರಡೂ ಸೇರಿ ಇರೋದು ಹೊಯ್ಸಳ ಶೈಲಿ. ಇದು ಎರಡೂ ಇದೆ, ಎರಡು ಶೈಲಿನೂ ಇದೆ ಇದರಲ್ಲಿ. ಹಾಗಾಗಿ ಆ ಥರ ಕಟ್ಟಬೇಕು. ಆಮೇಲೆ ಹೊಯ್ಸಳ ಶೈಲಿ ಅಂದರೆ ಪೂರ್ತಿ ಶಿಲಾಮಯವಾಗಿರಬೇಕು. ಸೊ ಹೊಯ್ಸಳ ಹೆಚ್ಚು ಕಡಿಮೆ ಕೊನೆಯ ದೇವಸ್ಥಾನ ಕಟ್ಟಿರೋದು ಸೋಮನಾಥಪುರ, ಅಂದರೆ ಆಲ್ಮೋಸ್ಟ್ ಏಯ್ಟ್ ಹಂಡ್ರೆಡ್ ಇಯರ್ಸ್ ಆಯಿತು. ಅದಕ್ಕೆ ಮೊದಲು ಕಟ್ಟಿರೋದು ಬೇಲೂರು, ಹಳೇಬೀಡು, ಆ ಥರ ಹೆಚ್ಚು ಕಡಿಮೆ ನೂರು ನೂರಿಪ್ಪತ್ತು ದೇವಸ್ಥಾನಗಳು ಕಟ್ಟಿದ್ರು ಹೊಯ್ಸಳರು. ಅದರಲ್ಲಿ ಫೇಮಸ್ ದೇವಸ್ಥಾನಗಳು ಮೂರು, ಅದಕ್ಕೆ ಯುನೆಸ್ಕೋ ಸರ್ಟಿಫಿಕೇಟ್ ಕೂಡ ಬಂದಿದೆ ಈಗ. ಇನ್ನು ಕೆಲವು ದೇವಸ್ಥಾನಗಳು ಚೆನ್ನಾಗಿರೋ ದೇವಸ್ಥಾನಗಳಿದೆ, ಅಮೃತಪುರದಲ್ಲಿದೆ, ಬೆಳವಾಡಿಯಲ್ಲಿದೆ, ಆ ಥರ ಭಾಳ ದೇವಸ್ಥಾನಗಳಿದೆ. ಸೊ ಆ ಥರ ಕಟ್ಟೋಣ ಅಂತ. ಬಟ್ ಹೊಯ್ಸಳ ದೇವಸ್ಥಾನ ಕಟ್ಟೋದು ಸುಲಭ ಅಲ್ಲ, ಯಾಕೆಂದರೆ ಪೂರ್ತಿ ಶಿಲಾಮಯ ಮಾಡಬೇಕಾದ್ರೆ. ಅದಕ್ಕೋಸ್ಕರ ಮಾಮೂಲಿ ಕಟ್ಟೋಣ ಅಂತ ಒಂದು ಸರ್ತಿ ಡಿಸ್ಕಷನ್ ಬಂತು. ಆಮೇಲೆ ಗುರುಗಳ ಹತ್ರ ಕೇಳಿದ್ವಿ. ಗುರುಗಳು ಇಲ್ಲ ಕಟ್ಟೋದು ಕಟ್ತಾ ಇದ್ರಲ್ಲ, ಕಷ್ಟ ಆದ್ರೂ ganesha ಮಾಡಿಸ್ಕೊತಾನೆ ಹೊಯ್ಸಳ ಶೈಲಿಲೇ ಮಾಡಿ ಅಂದ್ಬಿಟ್ರು. ಸರಿ, ಒಂದು ಸರ್ತಿ ಗುರುಗಳ ಆಜ್ಞೆ ಆದಮೇಲೆ ಅವರು ಎನ್ಕರೇಜ್ಮೆಂಟ್ ಕೊಟ್ಟ ಮೇಲೆ ಸಹ ಅದೇ ಮಾಡೋಣ ಅಂತ ಶುರು ಮಾಡಿದ್ವಿ. ಎರಡು ಸಾವಿರದ ಹತ್ತರಲ್ಲಿ ಅದಕ್ಕೊಂದು ಶಿಲಾನ್ಯಾಸ ಆಯಿತು. ಶಿಲಾನ್ಯಾಸಗೆ ಬಟ್ ನಮಗೆ ಹೊಯ್ಸಳ ಇದಕ್ಕೆ ಗೈಡ್ ಮಾಡೋಕ್ಕೆ ಯಾರೂ ಸಿಗಲಿಲ್ಲ, ಈ ಸ್ಥಪತಿಗಳು ಅಂತಾರೆ ಆ ಥರ ಯಾರೂ ಸಿಗಲಿಲ್ಲ. ಯಾಕೆಂದರೆ ಎಂಟುನೂರು ವರ್ಷ ಆದಮೇಲೆ ಹೊಯ್ಸಳ ಶೈಲಿಲಿ ದೇವಸ್ಥಾನ ಕಟ್ತಾ ಇರೋದು. ಇನ್ಫಾರ್ಮೇಷನ್ಸ್ ಇತ್ತು, ಬಟ್ ಆ ಕೆಲಸ ಮಾಡೋರು ಯಾರೂ ಸಿಗಲಿಲ್ಲ. ಆವಾಗ ಏನು ಮಾಡೋದು, ನಾವೇ ಬುಕ್ಸ್ ಎಲ್ಲ ತೊಗೊಂಡು ಹೊಯ್ಸಳ ಆರ್ಕಿಟೆಕ್ಚರ್ ಬಗ್ಗೆ ಎಲ್ಲ ಸ್ಟಡಿ ಮಾಡಿ, ಬೇರೆ ದೇವಸ್ಥಾನಗಳು ಕಟ್ಟಿರೋ ದೇವಸ್ಥಾನಗಳೆಲ್ಲ ವಿಸಿಟ್ ಮಾಡಿ ಎಲ್ಲ ನೋಟ್ ಮಾಡಿಕೊಂಡು ಏನೇನು ಕ್ರೈಟೀರಿಯಾ ಇರುತ್ತೆ ಹೊಯ್ಸಳ ಆರ್ಕಿಟೆಕ್ಚರಲ್ಲಿ, what all the parameters to be followed ಅನ್ನೋದನ್ನ ಅರ್ಥ ಮಾಡಿಕೊಂಡು, ಸೊ ಆಮೇಲೆ we started making drawings. We took help of some great engineers in Bangalore, doctor Vishwanath ಅಂತ ಅಂಥವರೆಲ್ಲನೂ, ಡಾಕ್ಟರ್ ಇದು ಪ್ರಭು ಅಂತ, ಗೀತಾ ಪ್ರಭು ಅಂತ ಒಬ್ಬರು ಸ್ಟ್ರಕ್ಚರಲ್ ಇಂಜಿನಿಯರು ಹಳವರು, ಅವ್ರದ್ದೆಲ್ಲ ಹೆಲ್ಪ್ ತೊಗೊಂಡು we started making drawings. Drawings ಎಲ್ಲ ಇಲ್ಲೇ ನಮ್ಮ ಆಶ್ರಮದ ಕೋರ್ಸ, ನಮ್ಮ ಆಫೀಸಲ್ಲಿ ನಮ್ಮ ಆಫೀಸಲ್ಲಿ ಸ್ವಲ್ಪ ಫೆಸಿಲಿಟೀಸ್ ಇದಕ್ಕೋಸ್ಕರ ಮಾಡಿ ಶುರು ಮಾಡಿದ್ವಿ ಕೆಲಸ. ಟೂ ತೌಸಂಡ್ ಟೆನ್ನಲ್ಲಿ ಶಿಲಾನ್ಯಾಸನ ಕೆಲಸ ಶುರುವಾಗಿದ್ದು ಆಲ್ಮೋಸ್ಟ್ ಟೂ ತೌಸಂಡ್ ಟ್ವೆಲ್, ಹತ್ತು ಹನ್ನೊಂದು ವರ್ಷ ಆಗ್ತಾ ಬಂತು. ಮಾಡಿ ಇವಾಗ ಮಾಡ್ತಾಯಿದ್ದೀವಿ. ಏನಂದರೆ ಪೂರ್ತಿ ಶಿಲಾಮಯ ದೇವಸ್ಥಾನ ಒಂದೇ ಸರ್ತಿ ಕೆಳಗಡೆಯಿಂದ ಮಾಡೋಕ್ಕೆ ಬರೋ ಅಂದರೆ ಅದು ಎಷ್ಟು ವರ್ಷ ಯಾಕೆ ಅಂತ ಗೊತ್ತಾಗಲ್ಲ, ಭಾಳ ಕಷ್ಟ ಇದೆ. ಅಷ್ಟು ಆರ್ಟಿಸ್ಟ್ ಸಿಗಬೇಕು, ಇದೆಲ್ಲ ಆಗಬೇಕು, ನಮಗೂ ಹೊಸದು ಅಂತ ಹೇಳಿಬಿಟ್ಟು then we thought ಟೆಕ್ನಿಕಲಾಗಿ we can make the skeleton first ಗ್ರಾನೈಟಲ್ಲಿ ಮಾಡಿಬಿಟ್ಟು ಆಮೇಲೆ ಶಿಲೆ ಇದನ್ನೆಲ್ಲ ಮಾಡಿ ನಾವು we can always attach to that ಅಂತ ಲಾಕಿಂಗ್ ಸಿಸ್ಟಮ್ ಎಲ್ಲ ಮಾಡಿ ಮಾಡೋಣ ಅಂದ್ಕೊಂಡ್ಬಿಟ್ಟು ಎರಡು ಸ್ಟೇಜಲ್ಲಿ ಮಾಡೋಕ್ಕೆ ಶುರು ಮಾಡಿದ್ವಿ. ಈಗ ಫಸ್ಟ್ ಸ್ಟೇಜ್ ಕೆಲಸ almost seventy five eighty percent ಆಗಿದೆ. ಇದು ಬರೀ ಗ್ರಾನೈಟಲ್ಲಿ ಮಾಡ್ತಾ ಇರೋದು ಇವಾಗ. ಗ್ರಾನೈಟಲ್ಲಿ ಮಾಡಿ ನಾವು ಮೂವತ್ತೇಳು ganesha, ಮೂವತ್ತೆರಡು ಮುದ್ಗಲ ಪುರಾಣ ಗಣೇಶಗಳು, ನಾಲ್ಕು ಯುಗ ಗಣಪತಿ, ಒಂದು ಸ್ವಾನಂದ ಗಣಪತಿ. ಸ್ವಾನಂದ ಗಣಪತಿ ಅಂದರೆ ಎಲ್ಲರೂ swanandaganapathi ಅಂದ ತಕ್ಷಣ ಹಿಂಗೆ ಮಲಗಿರೋ ಇದರಲ್ಲಿ ಅದೇ ಅನ್ಕೊತಾರೆ. ಬಟ್ ನಾವು ಒಳಗಡೆ ಇರ್ತಾರೆ ಚತುರ್ಭುಜ ಗಣಪತಿ, ಅದಕ್ಕೂ swanandaganapathi ಅಂತ ಕರಿಬೋದು ಅಂತ ಹೇಳಿದ್ದಾರೆ ಗುರುಗಳು. ಸೊ ಅದನ್ನು ಎಲ್ಲ ಸೇರಿ ಒಟ್ಟಿಗೆ ಮುಗಿಸ್ಬೇಕು. ಅದು ಒಂದು ಫಸ್ಟ್ ಸ್ಟೇಜ್ ಅದಾಗೋಗ್ಬಿಟ್ಟು ಪ್ರತಿಷ್ಠಾಪನೆ ಆಗಿಬಿಟ್ರೆ ಆಮೇಲೆ ganesha ಅವನೇ ಮಿಕ್ಕಿದ್ದು ಮಾಡಿಸ್ಕೊತಾನೆ. ಶಿಲಾಮಯ ಮಾಡೋಕ್ಕೆ ಅವನ ಜ ಅವ್ನು ನಮಗೆ ಹೆಲ್ಪ್ ಮಾಡ್ತಾನೆ, ನಮ್ಮ ಹಿಂದೆ ಇರ್ತಾರೆ. ಯಾಕಂದರೆ ಅದು ಭಾಳ ಟೈಮು ಹಿಡಿಯುತ್ತೆ, ಭಾಳ ಹಣ ಸಂಗ್ರಹನೂ ಬೇಕಾಗುತ್ತೆ. ಹೆಚ್ಚು ಕಡಿಮೆ ಹಂಡ್ರೆಡ್ ಕ್ರೋರ್ಸ್ ಆಗ್ಬೋದು ಆವಾಗ. ಸೊ ಇದೊಂದು ಹದಿನೈದು ಹದಿನಾರು ಕೋಟಿ ರೂಪಾಯಿ ಕೆಲಸ ಹತ್ತತ್ರ ಬಂದಿದೆ. ಆಯಿತು ಅಂದರೆ ಒಂದು ಎರಡು ಒಂದೂವರೆ ವರ್ಷ ಎರಡು ವರ್ಷದಲ್ಲಿ ಕಂಪ್ಲೀಟ್ ಮಾಡಿ ಈ ಗ್ರಾ ಫಸ್ಟ್ ಸ್ಟೇಜನ್ನ ನಾವು ಗಣೇಶನ ಪ್ರತಿಷ್ಠೆ ಮಾಡಿಬಿಟ್ಟು ಆಮೇಲೆ ಶಿಲ್ಪಿ ಕೆಲಸ ತೊಗೊಬೇಕು. ಶಿಲ್ಪಿಗಳು ಆಲ್ರೆಡಿ we have identified, ಅವ್ರಿಗೆ ಬೇಕಾಗಿರೋ ಕಲ್ಲೆಲ್ಲಿ ಸಿಗುತ್ತೆ, ಮಾಡೋರು ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ ಅಂತೆಲ್ಲ ವರ್ಕೌಟ್ ಮಾಡಿದ್ದೀವಿ. ಆ್ಯಂಡ್ ಮೀನ್ ಟೈಮ್ ಟೆಕ್ನಾಲಜಿ ಇದೆ, we can also have some C N C machines to some extent ಅದ್ರಲ್ಲಿ ಮಾಡ್ಬೋದು. ಮಾಡ್ಕೊಂಡು ಹಾಗೆಲ್ಲ ಆಮೇಲೆ ಮಾಡೋಣ ಅಂತ we are not concentrating much on that. Samples ಮಾಡಿ ಇಟ್ಕೊಂಡಿದ್ದೀವಿ. ಬಟ್ ದೇವಸ್ಥಾನದ ಕೆಲಸ ಇದು ಫಸ್ಟ್ ಫೇಸು ಕಂಪ್ಲೀಟ್ ಮಾಡಿಬಿಟ್ಟು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ, ನಡೀತಾಯಿದೆ. ಇದ್ರ ಜೊತೆಗೆ ನಮ್ಮ ಆಶ್ರಮದಲ್ಲಿ ಧಾರ್ಮಿಕ ಕಾರ್ಯಗಳೆಲ್ಲ ಹಬ್ಬ ಹರಿದಿನಗಳು ಪ್ರತಿಯೊಂದು ಆಗುತ್ತೆ. ಗಣೇಶನ ಎಲ್ಲ ಸ್ಪೆಷಲ್ಲಾಗಿ ಏನೇನಿದೆಯೋ ಎಲ್ಲ ಆಗುತ್ತೆ. ಎಲ್ಲಿ ನಡೆಯಲ್ಲ, ಇಲ್ಲಿ ಗಣೇಶೋತ್ಸವ ನಲ್ವತ್ತು ನಲ್ವತ್ತೆರಡು ದಿವಸ ನಡೆಯುತ್ತೆ. ಫಸ್ಟ್ ಗಣೇಶನ ಹಬ್ಬಕ್ಕೆ ಮೊದಲು ಶ್ರಾವಣ ಮಾಸದ ಚತುರ್ಥಿಯಿಂದ, ಶುದ್ಧ ಚತುರ್ ಚೌತಿಯಿಂದ ಭಾದ್ರಪದ ಶುದ್ಧ ಚೌತಿ ಗಣೇಶನ ಹಬ್ಬದ ತನಕ ಮೂವತ್ತು ದಿನ ವರದ ಗಣಪತಿ ಅಂತ ಒಂದು ವಿಶೇಷವಾದ ಪೂಜೆ ಆಗುತ್ತೆ. ಇದು ಪಾರ್ವತಿ ಮಾಡಿದ ಪೂಜೆ ಅದು. ಅದು ನಮ್ಮ ಆಶ್ರಮದಲ್ಲಿ ಒಳ್ಳೆ ಉತ್ಸವ ಥರ ಮೂವತ್ತು ದಿವಸ ಮೂವತ್ತು ಫೆಸ್ಟ್ ಫೆಸ್ಟಿವಲ್ ಥರ ನಡೆಯುತ್ತೆ. ಅದಾದಮೇಲೆ ಹತ್ತು ದಿವಸ ಅನಂತ ಚತುರ್ದಶಿ ತನಕ ಹತ್ತು ಹನ್ನೆರಡು ದಿವಸ ನಾವು ತಿರುಗಿ ಗಣೇಶನಿಗೆ ಪ್ರತಿದಿನ ಇಲ್ಲಿ ಹೋಮಗಳು ಅದೆಲ್ಲ ಆಗುತ್ತೆ. ಭಾಳ ಗ್ರ್ಯಾಂಡಾಗಿ ಆಗುತ್ತೆ ಗಣೇಶೋತ್ಸವ. ಗ್ರ್ಯಾಂಡ್ ಅಂದರೆ ಇದು ಫ್ಯಾ ಇದು ಮಾಡೋದು, ಶೋ ಮಾಡೋದು ಅಂತಲ್ಲ, ಧಾರ್ಮಿಕವಾಗಿ ವೇದ ಇದ್ರ ಪ್ರಕಾರ ಹೆಂಗೆ ಪೂಜೆಗಳಾಗಬೇಕು ಆ ಥರ ಭಾಳ ಚೆನ್ನಾಗಿ ನಡೆಯುತ್ತೆ. ನಲ್ವತ್ತು ನಲ್ವತ್ತೆರಡು ದಿವಸ ನಮ್ಮ ಗಣೇಶನ ಉತ್ಸವ ಇಲ್ಲಿ ನಡೆಯುತ್ತೆ. ಸೋಷಿಯಲ್ ಇದರಲ್ಲಿ ನಮ್ಮ ವಿದ್ಯಾಚೇತನ ಅಂತ ಒಂದು ಪ್ರೋಗ್ರಾಮು, ಹೆಚ್ಚು ಕಡಿಮೆ ಸಾವಿರದ ಮುನ್ನೂರಿಂದ ಸಾವಿರದ ಐನೂರು ಮಕ್ಕಳಿಗೆ ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ ಸುತ್ತಮುತ್ತ ಇರೋ ಗ್ರಾಮೀಣ ಸ್ಕೂಲ್ಸಲ್ಲಿ ಬಡ ಮಕ್ಕಳಿಗೆ ಅವ್ರಿಗೆ ಎಷ್ಟು ಅವ್ರಿಗೆ ಏನೇನು ನೆಸೆಸಿಟಿಯೋ ಆಯಾ ಕ್ಲಾಸ್ ಟೀಚರ್ಸ್ನ ಕೇಳಿಬಿಟ್ಟು ಅವ್ರಿಗೆ ಏನೇನು ಬುಕ್ ಬೇಕು, ಸೆಕೆಂಡ್ ಸ್ಟ್ಯಾಂಡರ್ಡ್ ಒಂಥರ ಬುಕ್ ಬೇಕು, ಟೆಂತ್ ಅವ್ರು ಬೇರೆ ಥರ ಬುಕ್ಸ್ ಬೇಕು, ನಂಬರ್ ಆಫ್ ಬುಕ್ಸು ಜಾಸ್ತಿ ಇರುತ್ತೆ. ಅವ್ರು ಏನೇನು ಹೇಳ್ತಾರೋ ಇನ್ಕ್ಲೂಡಿಂಗ್ ಪೆನ್ಸಿಲ್ಲು, ಪೆನ್ನು, ಜಾಮಿಟ್ರಿ ಬಾಕ್ಸಿಂದ ಹಿಡಿದು ಬ್ಯಾಕ್ ಪ್ಯಾಕಿಂದ ಹಿಡಿದು ಜೊತೆಗೆ ಅವ್ರಿಗೆ ಯೂನಿಫಾರಮ್ಮು, ಶೂಸು, ಸಾಕ್ಸು ಪ್ರತಿಯೊಂದೂ ವರ್ಷಕ್ಕೊಂದು ಸತಿ. ಈ ಈ ವರ್ಷ ಜೂನ್ ಎಂಟನೇ ತಾರೀಕು ಇಟ್ಕೊಂಡಿದ್ದೀವಿ ಪ್ರೋಗ್ರಾಮು. ಅದಕ್ಕೆ ಫೆಬ್ರವರಿಯಿಂದ ಕೆಲಸ ಶುರುವಾಗುತ್ತೆ. ಒಂದೊಂದು ಸ್ಕೂಲ್ಗೂ ಹೋಗಿ ಅವ್ರಿಗೆಲ್ಲ ಐಡೆಂಟಿಫೈ ಮಾಡಿ ಅವ್ರದ್ದು ಶೂ ಸೈಜಸ್ಸು, ಬಟ್ಟೆ ಸೈಜಸ್ಸಲ್ಲಿ ತೊಗೊಂಡು ಮಾಡೋಕ್ಕೆ ಮೂರು ನಾಲ್ಕು ತಿಂಗಳು ನಾಲ್ಕು ಐದು ತಿಂಗಳು ಹಿಡಿಯುತ್ತೆ. ಮಾಡಿ ಆ ಟೀಚರ್ಸ್ನ ಎಲ್ಲ ಅವ್ರ ಹೆಲ್ಪ್ ತೊಗೊಂಡು ದೊಡ್ಡ ಪ್ರೋಗ್ರಾಮ್ ವಿದ್ಯಾಚೇತನ ಪ್ರೋಗ್ರಾಮ್. ಗುರುಗಳು ಬರ್ತಾರೆ ಅವಾಗ, ಅದೇ ಕೆಲಸವಾಗಿ ಸಿರ್ಸಿಯಿಂದ ಬರ್ತಾರೆ, ಮಕ್ಕಳಿಗೆಲ್ಲ ಮಾಡ್ತೀವಿ. ಆ ಥರ ನಾನಾ ರೀತಿಯ ಪ್ರೋಗ್ರಾಮ್ಸ್ ನಡೀತಾ ಇದೆ. ಗಣೇಶನ ದಯೆಯಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಇವಾಗೆಲ್ಲ ನಮ್ಮ ಕೋರಿಕೆ ಏನಂದರೆ ಬೇಗ ganesha ಬಂದಲ್ಲ, ಮೂವತ್ತು ಏಳು ganesha ಬಂದು ಕೂತ್ಕೊಂಡ್ಬಿಡ್ಬೇಕು ಅಂತ ಕಾತುರವಾಗಿ ಕೆಲಸ ಮಾಡ್ತಾಯಿದ್ದೀವಿ, ಆಗುತ್ತೆ ಅಂದ್ಕೊಳುತ್ತೆ. ಇದ್ರ ಮಧ್ಯೆ ಒಂದು ದೇವಿ ದೇವಸ್ಥಾನ ಒಂದಾಯಿತು.
ಅದು ಒಬ್ಬ ಯಾರೋ ಸಜೆಸ್ಟ್ ಮಾಡಿದ್ರು, ಆ ದೇವಿ ದೇವಸ್ಥಾನ ಮಾಡಿ ನಿಮಗೆಲ್ಲ ಕೆಲಸಗಳು ಚೆನ್ನಾಗಾಗತ್ತೆ ಅಂತ. ಅದು ಶುರು ಮಾಡಿದ್ವಿ. ಅದು ಇವಾಗ ಕಟ್ಟಿ ಹನ್ನೆರಡು ವರ್ಷ ಆಯಿತು. ಮೊನ್ನೆ ಕುಂಭಾಭಿಷೇಕ ಕೂಡ ಮಾಡಿದ್ದೀವಿ ಅದಕ್ಕೆ. ಆ್ಯಂಡ್ ಪಂಚಾಯತನ ದೇವಸ್ಥಾನ ಫಸ್ಟ್ ಈ ಹೊಯ್ಸಳ ಶೈಲಿಲಿ ಕಟ್ಟಾಗ ಆಗುತ್ತಾ ಇಲ್ಲೋ ನೋಡಬೇಕು ಅಂತ ಹೇಳಿಬಿಟ್ಟು ಟೂ ತೌಸಂಡ್ ಸಿಕ್ಸಲ್ಲಿ ಅದನ್ನು ಪಂಚಾಯತ್ ಚಿಕ್ಕದೊಂದು ದೇವಸ್ಥಾನ ಮಾಡಿದ್ದೀವಿ. ಆ ದೇವಸ್ಥಾನ ಆದಮೇಲೆ ಒಂದು confidence, yes we can do it ಅಂತ. ಸೊ ಇದ್ರ ಮೇಲೆ ಈ ದೊಡ್ಡ ದೇವಸ್ಥಾನ ಕೆಲಸ ಹಿಡ್ಕೊಂಡಿರೋದು. I think ಗಣೇಶನ ಕೃಪೆಯಿಂದ ಇನ್ನೊಂದು ಮ್ಯಾಕ್ಸಿಮಮ್ ಎರಡು ವರ್ಷದಲ್ಲಿ ಕಂಪ್ಲೀಟ್ ಆಗುತ್ತೆ ಅನ್ನೋ ಒಂದು ಭರವಸೆ ಮೇಲೆ ನಾವೆಲ್ಲ ಉತ್ಸಾಹಕತೆಯಿಂದ ಕೆಲಸ ಮಾಡ್ತಾಯಿದ್ದೀವಿ. ಕಂಪ್ಲೀಟ್ ಆಶ್ರಮ ರನ್ ಬೈ ವಾಲಂಟಿಯರ್ಸ್. ನಾವು ಎಲ್ಲರೂ ಎಲ್ಲ ವಾಲಂಟಿಯರ್ಸ್ನ ನಡೀತಾ ಇದೆ. ಮುಂದಕ್ಕೆ ಕಷ್ಟ ಆಗುತ್ತೆ ಎಲ್ಲ ವಾಲಂಟಿಯರ್ಸ್ ಎಲ್ಲ ಆಗಬೇಕು ಅಂದರೆ, ಬಟ್ ಇದುವರೆ ತನಕ ಎಲ್ಲ activities done run by volunteers. ಅವರು ಸ್ವಂತ ಇದ್ರ ಮೇಲೆ ಮಾಡ್ತಾಯಿದ್ದಾರೆ. ಅದೊಂದು ಸ್ಪೆಷಾಲಿಟಿ ಆಫ್ this institution. ಅವ್ರಿಗೆ ನಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲರೂ ಎಲ್ಲದಕ್ಕೂ ಭಾಗಿಯಾಗಬೇಕು ಅಂತ, ಭಾಗಿಯಾಗಲಿ, ಗಣೇಶನ ಕೃಪೆಗೆ ಪಾತ್ರ ಆಗಲಿ ಅನ್ನೋದು ಫಸ್ಟು. ಯಾಕಂದರೆ ಬಂದು ದೇವಸ್ಥಾನಕ್ಕಾಗಲಿ ಗುರುಗಳು ಹೇಳ್ದಂಗೆ ಗುರು ದೇವಸ್ಥಾನಕ್ಕೆ ಅವ್ರು ಬಂದು ಬರೋಕ್ಕೆ ಶುರುವಾಗಿ ಆದರೆ ಆ ಎನರ್ಜಿ ಅವ್ರಿಗೆ ಆಟೋಮೆಟಿಕ್ಕಾಗಿ ಸಿಗುತ್ತೆ. ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಬರಲಿ, ಎಲ್ಲ ಕಾರ್ಯಕ್ರಮದಲ್ಲಿ ಧರ್ಮ ಧಾರ್ಮಿಕ ಕಾರ್ಯಕ್ರಮದಲ್ಲಿ, ಸೋಷಿಯಲ್ ಇದರಲ್ಲಿ ಎಲ್ಲರಲ್ಲೂ ಪಾರ್ಟಿಸಿಪೇಟ್ ಮಾಡಲಿ ನಮ್ಮ ಆಶಯ. ಜನ ಬರ್ತಾಯಿದ್ದಾರೆ ಇವಾಗ ಪ್ರತಿ ವಾರ, ಪ್ರತಿ ಸಂಡೇಸು ಹಾಲಿಡೇಸ್ ಅಂತೂ ಭಾಳ ಜನ ಬರ್ತಾಯಿದ್ದಾರೆ. ಇನ್ನು ಮುಂದಕ್ಕಿನ್ನ ಜಾಸ್ತಿ ಆಗುತ್ತೆ ಅಂತ ನಮಗೆ ಆಗ ಒಂಥರ ಭರವಸೆ ಇದೆ. ಆ್ಯಂಡ್ ಇಂಥ ದೊಡ್ಡ ಕೆಲಸ ತೊಗೊಂಡು ನೂರು ಕೋಟಿ ರೂಪಾಯಿ ಕೆಲಸ, ಸೊ ಅದು ಭಕ್ತರಿಂದ ಆಗಬೇಕು. ಇದು ಯಾರೋ ಒಬ್ಬರು ಕಟ್ಟೋದಲ್ಲ, ದೇವಸ್ಥಾನ ಒಬ್ಬರು ಕಟ್ಟಲೂಬಾರ್ದಂತೆ, ಇಬ್ಬರು ಕಟ್ಟಬಾರ್ದು, ಒಂದು ಭಕ್ತರಿಂದನೇ ಕಟ್ಟಬೇಕು ಅಂತ. ಸೊ ಭಕ್ತರು ತನುಮನ ಧನ ಯಾವ ಕೆಲಸ, ಅವ್ರಿಗೆ ದುಡ್ಡಿಲ್ದವರು ಶ್ರಮದಾನ ಮಾಡ್ಬೋದು, ಆಯಿತಾ. ಏನೂ ಇಲ್ಲ ಅಂದರೆ ಒಂದು ಹತ್ತು ಹತ್ತು ಜನಕ್ಕೆ ಹೇಳಿ ಇಂಥ ಕೆಲಸ ನಡೀತಾ ಇದೆ ಪ್ರೋತ್ಸಾಹ ಮಾಡಿ ಅಂತ ಹೇಳ್ಬೋದು. ಇರೋರು ದಾನ ಮಾಡ್ಬೋದು. ಸೊ ಯಾವ ರೀತಿಲಾದ್ರೂ ಸರಿ, ಭಗವಂತ ಹೇಳ್ತಲ್ಲ ಫಲಂ ಪುಷ್ಪಂ ತೋಯಂ, ಏನು ಕೊಟ್ಟರೆ ನಂಗೆ ಸಾಕು, ನಾನು ತೊಗೊತೀನಿ ಅಂತ. ಹಾಗೆ ಇಲ್ಲಿ ಕಾಯ ವಾಚ ಮನಸ ಯಾವ ರೀತಿಲಾದರೂ ಅವರು ಸೇವೆಗೆ ಯಾವುದು. ಬಟ್ ನಮಗೆ ದಾನಿಗಳು ಬೇಕು, ಯಾಕೆಂದರೆ ಇಂಥ ದೊಡ್ಡ ಕೆಲಸ ಆಗಬೇಕಾದ್ರೆ ಅಷ್ಟು ಸುಲಭವಾಗಿ ಆಗಲ್ಲ. ಸೊ ಅದಕ್ಕೆ ಭಕ್ತರಲ್ಲಿ ಅವರವ್ರ ಶಕ್ತಿ ಅನುಸಾರ, ಅವ್ರ ಭಕ್ತಿ ಅನುಸಾರ. ಕೆಲವರು ಶಕ್ತಿ ಇರುತ್ತೆ, ಭಕ್ತಿ ಇಲ್ಲದಿರೋದು, ಭಕ್ತಿ ಇರೋರಿಗೆ ಶಕ್ತಿ ಇಲ್ಲದೆ ಇರ್ಬೋದು. ಸೊ ಅದು ಹೆಂಗೆ ಅಂದರೆ ಅದು ಅವ್ರವ್ರ ಭಕ್ತಿಯ ಅನುಸಾರ, ಅವ್ರ ಶಕ್ತಿ ಅನುಸಾರ ಇದಕ್ಕೆ ಸಹಾಯ ಮಾಡಿದ್ರೆ ನಾವು ಭಾಳ ಅನುಕೂಲ ಆಗುತ್ತೆ, ಬೇಗನೆ ಈ ಕಾರ್ಯ ಮುಗಿಯುತ್ತೆ ಅಂತ ಒಂದು ಆಶಯ ಇದೆ.
ಬನ್ನಿ ಹಾಗಾದ್ರೆ ಸ್ವಾನಂದ ಗಣಪತಿಯ ನಿರ್ಮಾಣ ಕಾರ್ಯ ಯಾವ ಹಂತವನ್ನ ತಲುಪಿದೆ ಅನ್ನೋದನ್ನ ನೋಡೋಣ. ಸ್ವಾನಂದ ಬಾಲಗಣಪತಿಯ ದೇವಸ್ಥಾನದ ನಿರ್ಮಾಣ ಕಾರ್ಯ ಯಾವ ಹಂತವನ್ನ ತಲುಪಿದೆ ಅಂತ ನೀವು ನನ್ನ ಹಿಂದೆ ಗಮನಿಸಿದ್ರೆ ನಿಮಗೆ ಗೊತ್ತಾಗತ್ತೆ. ಇದು ಸಂಪೂರ್ಣವಾಗೋದಕ್ಕೆ ಇನ್ನೊಂದಷ್ಟು ವರ್ಷಗಳು ಹಿಡಿಬಹುದು ಅಂತ ಕಾಣುತ್ತೆ. ಯಾಕಂದ್ರೆ ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಾಣವಾಗ್ತಾ ಇರೋ ಈ ಪುನರುತ್ಥಾನದ ಯಜ್ಞದಲ್ಲಿ ಸಹೃದಯಗಳಾದ ನೀವು ತನು ಮನ ಧನವನ್ನ ತಮ್ಮ ಭಕ್ತ್ಯಾನುಸಾರ ಶಕ್ತಾನುಸಾರ ನೀಡಿದ್ರೆ ದೇವಸ್ಥಾನದ ನಿರ್ಮಾಣ ಕಾರ್ಯ ಇನ್ನೂ ಬಿರುಸಿನಿಂದ ಆ ಪೂರ್ಣವಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದೀವಿ. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದ್ರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.